ಬೆಂಗಳೂರು ಗ್ರೆನಿಗಲ್ಸ್ ಬಿಜಿಎಸ್ ಆಸ್ಪತ್ರೆ ಕೆಂಗೇರಿ ದಕ್ಷಿಣ ಭಾರತದ ಮೊದಲ ಫೈವ್ ಜಿ ಸಕ್ರಿಯ ಆಂಬ್ಯುಲೆನ್ಸ್ ಸೇವೆಯನ್ನು ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಘೋಷಿಸಿದೆ. ಈ ನವೀನ ನಿಯೋಜನೆಯು ತುರ್ತು ವೈದ್ಯಕೀಯ ಪ್ರತಿಕ್ರಿಯೆಯಲ್ಲಿ ಗಮನಾರ್ಹ ಮೈಲುಗಲ್ಲನ್ನು ಗುರುತಿಸುತ್ತದೆ. ಸಾಟಿಯಿಲ್ಲದ ರೋಗಿಗಳ ಆರೈಕೆಯನ್ನು ಒದಗಿಸಲು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಳುತ್ತದೆ. ಆರಂಭಿಕ ಹಂತದಲ್ಲಿ ಐದು ಫೈವ್ ಜಿ ಶಕ್ತಗೊಂಡ ಆಂಬ್ಯುಲೆನ್ಸ್ಗಳು ಆಸ್ಪತ್ರೆಯ ತಕ್ಷಣದ ನೆರೆಹೊರೆಯನ್ನು ಒಳಗೊಳ್ತವೆ. ಆದರೆ ಎರಡನೇ ಹಂತದಲ್ಲಿ ಹೆಚ್ಚುವರಿ ಐದು ಆಂಬ್ಯುಲೆನ್ಸ್ಗಳು ನೆರೆಹೊರೆಯ ಜಿಲ್ಲೆಗಳಿಗೆ ವ್ಯಾಪ್ತಿಯನ್ನು ವಿಸ್ತರಿಸ್ತವೆ ಮತ್ತು ಪ್ರದೇಶದಾದ್ಯಂತ ತುರ್ತು ಪ್ರತಿಕ್ರಿಯೆ ಸಾಮರ್ಥ್ಯಗಳನ್ನು ಇನ್ನಷ್ಟು ಹೆಚ್ಚಿಸ್ತವೆ. ಫೈವ್ ಜಿ ಸಕ್ರಿಯಗೊಳಿಸಿದ ಆಂಬ್ಯುಲೆನ್ಸ್ಗಳು ಮೆಡಿಲೆನ್ಸ್ನಿಂದ ಪ್ರವರ್ತಕ ಉತ್ಪನ್ನಗಳಾಗಿವೆ ಮತ್ತು ರಿಲಯನ್ಸ್ ಜಿಯೋದಿಂದ ಹೆಚ್ಚಿನ ವೇಗದ ಸಂಪರ್ಕವನ್ನು ಹೊಂದಿದ್ದು, ನೈಜ ಸಮಯ ದ್ವಿಮುಖ ಆಡಿಯೋ ಮತ್ತು ವಿಡಿಯೋ ಸಂವಹನವನ್ನು ಸಕ್ರಿಯಗೊಳಿಸುತ್ತದೆ. ನಿರ್ಣಾಯಕ ವೈದ್ಯಕೀಯ ಮಧ್ಯಸ್ಥಿಕೆಗಳಿಗಾಗಿ ಅಡ್ವಾನ್ಸ್ ಲೈಫ್ ಸಪೋರ್ಟ್ ವ್ಯವಸ್ಥೆಗಳೊಂದಿಗೆ ಹೈ-ಡೆಫಿನಿಷನ್ ಫೂಟೇಜ್ ಪ್ರಸರಣಕ್ಕಾಗಿ ಕ್ಯಾಮೆರಾಗಳು ಮತ್ತು ಸ್ಮಾರ್ಟ್ ಸಾಧನಗಳನ್ನು ಸಹ ಅವು ಒಳಗೊಂಡಿರ್ತವೆ. ಈ ಆಂಬ್ಯುಲೆನ್ಸ್ಗಳು ರೋಗಿಯ ಆರೋಗ್ಯದ ಡೇಟಾವನ್ನು ದೂರದ ವೈದ್ಯರಿಗೆ ನೈಜ ಸಮಯದ ಸ್ಟ್ರೀಮಿಂಗ್ ಅನ್ನು ಸುಗಮಗೊಳಿಸುತ್ತವೆ ಮತ್ತು ತುರ್ತು ಕೋಣೆ ಡ್ಯಾಶ್ಬೋರ್ಡ್ಗಳಿಗೆ ಪ್ರಮುಖ ಚಿಹ್ನೆಗಳನ್ನು ರವಾನಿಸುತ್ತವೆ. ಹೆಚ್ಚುವರಿಯಾಗಿ, ಅವರು ಸಮರ್ಥ ರವಾನೆ ಮತ್ತು ನ್ಯಾವಿಗೇಷನ್ಗಾಗಿ ಆಂಬ್ಯುಲೆನ್ಸ್ ಸ್ಥಳ ಟ್ರ್ಯಾಕಿಂಗ್ ಅನ್ನು ಸಂಯೋಜಿಸುತ್ತಾರೆ. ಜೊತೆಗೆ ವೈದ್ಯರು ಅರೆ ವೈದ್ಯರಿಗೆ ಮಾರ್ಗದರ್ಶನ ನೀಡಲು ರಿಮೋಟ್ ಮಾನಿಟರಿಂಗ್ ಸಾಮರ್ಥ್ಯಗಳನ್ನು ಸಂಯೋಜಿಸುತ್ತಾರೆ. ಬಿಡುಗಡೆ ಸಮಾರಂಭದಲ್ಲಿ ಬಿಜಿಎಸ್ ಹಾಗೂ ಎಸ್ಜಿಬಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿ, doctor B R Ravikante Gowda, I P S, Inspector General of Police, Central Range, Karnataka Police, Shrimati Anita B Haddannanavar, I P S, ಉಪ ಪೊಲೀಸ್ ಆಯುಕ್ತರು, ಸಂಚಾರ ಪಶ್ಚಿಮ ವಿಭಾಗ, ಬೆಂಗಳೂರು ನಗರ, ಅನುರಾಗ್ ಯಾದವ್, ಸಿಇಒ ಗ್ರೆನಿಗಲ್ಸ್ ಹೆಲ್ತ್ ಕೇರ್ ಇಂಡಿಯಾ, ಬಿಜು ನಾಯರ್, ಸಿಇಒ ಗ್ರೆನಿಗಲ್ಸ್ ಬೆಂಗಳೂರು ಕ್ಲಸ್ಟರ್, ಪ್ರಣವ್ ಬಜಾಜ್, ಸಂಸ್ಥಾಪಕ ಮತ್ತು ಸಿಇಒ ಮೆಡಿಲೆನ್ಸ್ ಮತ್ತು ರಾವೋ ಸಿಂಗ್ ಅರೋರಾ, ಸಹ ಸಂಸ್ಥಾಪಕ ಮತ್ತು ನಿರ್ದೇಶಕ ಮೆಡಿಲೆನ್ಸ್ ಭಾಗವಹಿಸಿದರು.
ನಮ್ಮ ಈ ದಿನ ಏನು ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲ್ನಲ್ಲಿ first time five G smart ಆಂಬುಲೆನ್ಸನ್ನು ಏನು ಒಂದು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ತುಂಬ ಸಂತೋಷ ಕೊಡುವಂಥ ದಿನ. ಯಾಕೆಂದರೆ ಇತ್ತೀಚಿನ ದಿನದಲ್ಲಿ ಒಂದು ಆಂಬುಲೆನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ನಮ್ಮ ಕರೋನಾ ಟೈಮಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಒಂದು ಪೇಷಂಟು ನಮ್ಮ ಹಾಸ್ಪಿಟಲ್ಗೆ ಬಂದು ಸೇರೋ ಹೊತ್ತಿಗೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇವತ್ತಿನ ಆಕ್ಸಿಡೆಂಟು, ಜನಸಂದಣಿ, ಇವತ್ತಿನ ಟ್ರಾಫಿಕ್ಕು ಇದೆಲ್ಲ ನೋಡಿದಾಗ ನಾನು ನಮ್ಮ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ರವಿಕಾಂತೇಗೌಡರನ್ನ ಬರೋಕ್ಕೆ ಹೇಳ್ತಾ ಇದ್ದೆ. ಅವರು ಸ್ವಲ್ಪ ಎಮರ್ಜೆನ್ಸಿ ಮೀಟಿಂಗ್ ಅಂತ ಹೇಳ್ತಾ ಇದ್ರು. ನಮ್ಮ ಬಿಜು ನಾಯರ್ ಅವರು ನಮ್ಮ ಡಿ ಸಿ ಪಿನೂ ಕರೆದಿದ್ರು. ಸ್ವಲ್ಪ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಇದ್ದಿದ್ರೆ ಇವತ್ತೇನು ನಮ್ಮ B G S clinical B G S hospital ನಾವು ಮಾಡಿದ್ದೀವಿ, ಅದು ತುಂಬ ಯೂಸ್ಫುಲ್ ಆಗಬೇಕು. ಯಾವತ್ತು ಜನಕ್ಕೆ ಏನು ಸರ್ವಿಸ್ ಕೊಡಬೇಕು ಅಂತ ಇದ್ದವೋ, ಸರ್ವೇ ಜನಂತು ಸುಖಿನಃ ಸರ್ವೇ ಭವಂತು ಸುಖಿನಃ ಅಂತ ಇದೆ. ಯಾವತ್ತು ಜನ ಒಳ್ಳೇದಾಗಿ ಚೆನ್ನಾಗಿರ್ತಾರೋ ಅಲ್ಲಿವರೆಗೂ ನಾವು ಮಾಡಿರ್ತಕ್ಕಂಥ ಕೆಲಸ ಒಳ್ಳೇದಾಗುತ್ತೆ. ನಮ್ಮ ಇವತ್ತು ಒಂದು ಆಂಬುಲೆನ್ಸ್ ಏನು ಇವತ್ತು ಯೂಸ್ ಮಾಡ್ಕೊತಿದೀವೋ, ನಮ್ಮ ಅನುರಾಗ್ ಯಾದವ್, ನಮ್ದು ಟೈಮಿಂಗ್ಸ್ ಇದಲ್ಲ, ಫಂಕ್ಷನ್ ಮಾಡೋ ಟೈಮಿಂಗ್ಸ್ ಅಂತೂ ಇದಲ್ವೇ ಅಲ್ಲ. ಡಾಕ್ಟ್ರು ಮಾರ್ನಿಂಗ್ ಸರ್ಜರಿ ಮಾಡ್ತಾರೆ, ಎಮರ್ಜೆನ್ಸಿ ಅಂದ್ರೆ ಈವ್ನಿಂಗ್ ಸರ್ಜರಿ ಮಾಡಕ್ ಹೋಗಲ್ಲ, ಎಗೈನ್ ಒನ್ ಡೇ ಪೋಸ್ಟ್ಪೋನ್ ಮಾಡ್ತಾರೆ. ಹಂಗೆ ನಮ್ದು ಇದೊಂದು ಟಿ ಸ್ಲೀಪಿಂಗ್ ಟೈಮ್ಸ್ ಅಂತ ಇರ್ತದೆ ನಮಗೆಲ್ಲ. Some V I P category ಜನಕ್ಕೆ ಮೂರರಿಂದ ನಾಲ್ಕು ಗಂಟೆ ಒನ್ ಅವರ್ ಸ್ಲೀಪಿಂಗ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮ ಬಿಜು ನೀವು ಬರಬೇಕು ಸ್ವಾಮೀಜಿ, ಬರ್ಬೇಕು ಸ್ವಾಮೀಜಿ ಅಂತಾರೆ. ನಾನು ಊಟನೂ ಮಾಡಲ್ಲ, ಯಾಕೆಂದ್ರೆ ಊಟ ಮಾಡಿದ್ರೆ ನಮ್ಗೆ ನಿದ್ದೆ ಬರ್ತದೆ, ನಮ್ಮ ಫಂಕ್ಷನ್ಗಂತೂ ಬರೋಕೆ ಆಗೋದಿಲ್ಲ. ಎನಿವೆ ಎಲ್ಲ ದೃಷ್ಟಿಕೋನದಿಂದ ನೋಡಿದ್ರೆ ಒಳ್ಳೆ ಕೆಲಸ ಮಾಡಿದಾಗ ಒಂದ್ ದಿವಸ ಊಟನೂ ಬಿಡಬೇಕು, ಒಂದ್ ದಿವಸ ನಿದ್ರೆನೂ ಬಿಡಬೇಕಾಗ್ತದೆ. ಯಾಕೆಂದ್ರೆ ಒಂದು ಹಾಸ್ಪಿಟಲ್ ಚೆನ್ನಾಗಿ ಬೆಳಿಬೇಕು ಅಂದ್ರೆ ಇಂಥ ಸಾಧನೆ ಬಹಳ ಮುಖ್ಯ. ಇವತ್ತು ಫೇಸ್ ಟೈಮ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಇವೆಲ್ಲ ನೋಡಿದಾಗ ಟೆಕ್ನಾಲಜಿ ತುಂಬಾ ಬೇಕಾಗುತ್ತೆ ಒಂದು ಹಾಸ್ಪಿಟಲ್ಗೆ. ನಮ್ಮ ಡಾಕ್ಟರ್ಸ್ ಟೀಮ್ ಏನಿದೆ ಇಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ತಕ್ಕನಾಗೆ ನಮ್ಮ ಅನುರಾಗ್ ಯಾದವ್ ಗ್ಲೆನಿಗಲ್ಸ್ ಹಾಸ್ಪಿಟಲ್ ಏನಿದೆ ಸಿಂಗಾಪುರಲ್ಲಿ, ನಮ್ಮ ಫೈವ್ ಜಿ ಏನ್ ಟೆಕ್ನಾಲಜಿ ಯೂಸ್ ಮಾಡಿದರೆ ಸೌತ್ ಇಂಡಿಯಾಕ್ಕೆ ಫಸ್ಟ್ ಟೈಮ್. ಅದಕ್ಕೆಲ್ಲ ನೀವು ಅವ್ರಿಗೆ ವಿಶಸ್ ಹೇಳಬೇಕು, thanks ಹೇಳಬೇಕು. ಅವರು ನಮ್ಮ ಜೊತೆಲಿ ಯಾವ.
ಯಾವಾಗಲೂ ಇರಬೇಕು. ಯಾಕೆಂದ್ರೆ ಇವತ್ತು ಟೆಕ್ನಾಲಜಿ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಆ ಟೆಕ್ನಾಲಜಿ ನಾವು ಯೂಸ್ ಮಾಡ್ಕೋಬೇಕು. ಯಾವತ್ತು ಒಬ್ಬ ಬಡವ ಆದ್ರೂ ಅದೇ ಆಂಬುಲೆನ್ಸು, ರಿಚೆಸ್ಟ್ ಮ್ಯಾನ್ ಆಕ್ಸಿಡೆಂಟ್ ಆದ್ರೂ ಅದೇ ಆಂಬುಲೆನ್ಸು, ಒಬ್ಬ ಪೂರ್ ಪೇಷಂಟ್ ಆಕ್ಸಿಡೆಂಟ್ ಆದ್ರೂ ಸೇಮ್ ಆಂಬುಲೆನ್ಸ್. ಅದರೊಳಗೆ ಡಿಫ್ರೆನ್ಸ್ ಏನಿಲ್ಲ. ಫೈವ್ ಜಿ ಟೆಕ್ನಾಲಜಿ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಯಾವಾಗ ಒಂದು ಆಂಬುಲೆನ್ಸು, ನಾನು ಬಿಜು ಕೇಳಿದೆ, ಏನಪ್ಪ ಇದ್ದಕ್ಕಿದ್ದಂಗೆ ನೀವು ಇದನ್ನ ಮಾಡ್ತಾ ಇದ್ದೀರಾ ಅಂತ. ಸ್ವಾಮೀಜಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ ಆಂಬುಲೆನ್ಸು, ಬಿಫೋರ್ ಯಾರು ಕರ್ನಾಟಕದಲ್ಲಿ ಮಾಡಿರಬಾರ್ದು, first time in South India ನಮ್ಮ ಕ್ಲಿನಿಕಲ್ ಬಿ ಜಿ ಎಸ್ hospital ಅಲ್ಲಿ ಮಾಡಬೇಕು ಅಂದ್ರು. ಆಯ್ತಪ್ಪ, ನಿದ್ರೆ ಬಿಟ್ಬಿಟ್ಟಾದ್ರೂ ನಾನು ಬರ್ತೀನಿ ಅಂತ ನಾನು ಬಂದೆ ಇವತ್ತು. ಯಾಕೆ ಅಂದ್ರೆ ಈ ಮಾತು ಹೇಳ್ತೀನಿ ಅಂದ್ರೆ, ಸಾಧನೆ ಮಾಡೋರಿಗೆ ಯಾವತ್ತೂ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಒಬ್ಬ ಡಾಕ್ಟ್ರು ಒಂದು ಥಿಯೇಟರ್ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಪೇಷಂಟು ನಮ್ಮ ಕೈಲಿ ಏನು ಇಲ್ಲ, ಎಲ್ಲ ಮೇಲೆ ದೇವರು ಸೇರಿದ್ದು ಅಂತಾರೆ. ಅದೇ ಪೇಷಂಟು ಆಪರೇಷನ್ ಥಿಯೇಟರ್ ಒಳಗಡೆ ಹೋಗ್ಬೇಕಾದ್ರೆ ಡಾಕ್ಟ್ರೇ ನಮ್ಮ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾರೆ. ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಒಬ್ಬ ನಂಬಿಕೆ, ಅವನು ದೇವ್ರ ಮೇಲೆ ನಂಬಿಕೆ ಇಟ್ಟಿರ್ತಾನೆ, ಪೇಷಂಟು ಡಾಕ್ಟರ್ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಅದೇ ರೀತಿ ಟೆಕ್ನಾಲಜಿ ಏನಿದೆ, ಇವತ್ತು ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಅಲ್ಲಿ ಆಂಬುಲೆನ್ಸ್ ಅಲ್ಲಿ ಫುಲ್ ಫ್ಲೆಡ್ಜ್ ಇರ್ತದೆ. ಏನೇನು ಒಂದು ಇ ಸಿ ಜಿ ಆಗಲಿ, ಮಾನಿಟರ್ ಆಗಲಿ, ಅವನು ಯಾವ ಸ್ಟೇಜ್ ಅಲ್ಲಿ ಇದ್ದಾನೆ ಅದನ್ನ ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಮಾನಿಟರ್ ಮಾಡ್ತಾ ಇರ್ತಾರೆ. ಆ ಡಾಕ್ಟರ್ಸ್ ಬಂದ ತಕ್ಷಣ ಏನು ಆ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಮೊದಲೇ ಡಿಸೈಡ್ ಮಾಡಿರ್ತಾರೆ. ಅದು ನನಗೆ ತುಂಬಾ ಇಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಒಬ್ಬ ಡಾಕ್ಟರ್ ಬಂದು, ಒಬ್ಬ ಪೇಷಂಟ್ ಬಂದು ಆ ಡಾಕ್ಟರ್ ನೋಡಿ ಅದನ್ನ ಸಜೆಷನ್ ಮಾಡೋದ್ರೊಳಗೆ ಪೇಷಂಟ್ ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಇರುತ್ತೆ. ಅದೇ ಪೇಷಂಟ್ ಆಕ್ಸಿಡೆಂಟ್ ಆದ ತಕ್ಷಣ ಏನು ಒಂದು ಮೆಸೇಜ್ ಹಾಸ್ಪಿಟಲ್ ಬರ್ತದೋ, because of technology, ಆ ಹಾಸ್ಪಿಟಲ್ ಬರೋದ್ರೊಳಗೆ ಟೀಮ್ ಹಾಸ್ಪಿಟಲ್ ರೆಡಿ ಇರ್ತದೆ. ಅವಾಗ ಆ ಟೇಕ್ ಕೇರ್ ಆಫ್ ಹಾಸ್ಪಿಟಲ್ ಆಗಲಿ, ನರ್ಸಸ್ ಆಗಲಿ, ಡಾಕ್ಟರ್ಸ್ ಆಗಲಿ, ಅದನ್ನ ಟೇಕ್ ಕೇರ್ ಮಾಡಿದಾಗ ಯಾವ ಡಾಕ್ಟರ್ ಇಲ್ಲ ಅಂದ್ರೂ ಅವ್ರು ಎಲ್ಲಿದ್ದಾರೋ ಅಲ್ಲಿಂದಾನೇ ಅವರು ಮಾನಿಟರ್ ಮಾಡಿ ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ತುಂಬಾ ಯೂಸ್ಫುಲ್ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಬಹಳ ಅವಶ್ಯಕತೆ ಇದೆ ಟೆಕ್ನಾಲಜಿ. ಆ ಟೆಕ್ನಾಲಜಿ ನಾವೆಲ್ಲ ಉಪಯೋಗಿಸ್ಕೋಬೇಕು. ಇವತ್ತೇನು ಒಂದು ನಮ್ಮ clinical B G S hospital first time ಅಲ್ಲಿ ಮಾಡ್ತಾ ಇದ್ದೀರಿ, ನನ್ನ ಕಡೆಯಿಂದ, ನಮ್ಮ ಬಿ ಜಿ ಎಸ್ ಸಂಸ್ಥೆ ಕಡೆಯಿಂದ, ನಮ್ಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಸದಾಕಾಲ ಈ ಹಾಸ್ಪಿಟಲ್ಗಿದೆ.
I'm Ravjot Arora, co-founder of Medulance Healthcare. With me, Pranav Bajaj is also, he's also co-founder of Medulance, as well as Yash, who is the C B O of Medulance. So here we're showcasing this, uh, smart ambulance, which is a five G enabled smart ambulance. When I say the word smart, it is not only as you're seeing connected cars and A D A S features that automatic brakes have been put. That is not something in the medical field. But when we talk about smart ambulance in a medical field, where we have an integrated system where we would be not only be giving you a dispatch software to dispatch the nearest ambulance in less than two minutes, we will also give you real-time display of all the Vitals of the patient while being transported. That the vitals would be coming from the monitor, ventilator, as well as the syringe pump. As we speak, the real-time data is being coming over here. These are all the five ambulances which would be relaying data. We also give you a new score, which is the emergency warning score to the doctors to be better prepared and prioritize what kind of case, what cases to be done or what bookings to be done. We also have a um, smart camera inside the ambulance, which is controlled by the doctor. Any zoom in or any rotation to close focus on the wounds, et cetera. The doctor will be enabled to do that. And the, uh, additionally, if there's a traffic and if anything is happening on the way, doctors can better manage, pre-assess the patient, as well as reduce the twenty minutes of assessment when a patient reaches the hospital. So we take care of that time long and we save that time for the doctors so that the patient can be saved and the immediate action and medical treatment can be given to the patient as, as soon as possible.
ನಮಸ್ಕಾರ, ನಾನು ಡಾಕ್ಟರ್ ಮಲರ್ವಿಡಿ. ಇಲ್ಲಿ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಎಮ್ ಎಮ್ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲ್ ಕಡೆಯಿಂದ ಫೈವ್ ಜಿ ಆ್ಯಂಬುಲೆನ್ಸಸ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈ ಆ್ಯಂಬುಲೆನ್ಸ್ ಏನಕ್ಕಂದರೆ ಮೇಯ್ನ್ಲಿ ಟು ಟೈಮ್ ಗ್ಯಾಪ್ ರೆಡ್ಯೂಸ್ ಮಾಡೋಕ್ಕೆ. ನಾರ್ಮಲಿ ಆ್ಯಂಬುಲೆನ್ಸಲ್ಲಿ ಒಂದು ಪೇಷಂಟ್ ಪಿಕಪ್ ಮಾಡಿದ್ರೆ, ಪೇಷಂಟ್ ಪಿಕಪ್ ಮಾಡಿ ಹಾಸ್ಪಿಟಲ್ ಬಂದು, ಹಾಸ್ಪಿಟಲ್ ಒಳಗಡೆ ಬಂದ ಮೇಲೆ ಟ್ರೀಟ್ಮೆಂಟ್ ಶುರುವಾಗೋದು. ಬಟ್ ಈ ಥರ ಈ ಫೈವ್ ಜಿ ಫೆಸಿಲಿಟಿ ಇರೋದ್ರ ಮೂಲಕ ನಮಗೂ ಆನ್ಲೈನ್ ರಿಯಲ್ ಟೈಮ್ ನಮಗೂ heart rate, B P, saturation monitoring ಸಿಗ್ಬೋದು. ಪ್ಲಸ್ ಪೇಷಂಟದು ಇ ಸಿ ಜಿ ಮಾನಿಟರಿಂಗ್ ಸಿಗ್ಬೋದು. ನಾವು ಏನಾದರೂ ಮೆಡಿಕೇಷನ್ಸ್ ಕೊಡಬೇಕಂತ ಅವ್ರಿಗೆ ಇಂಟ್ರ ಅಲ್ಲಿ ಪ ಇರೋ ಪ್ಯಾರಾಮೆಡಿಕ್ ಹೇಳಿದರೆ ಅವರು ಮೆಡಿಕೇಷನ್ ಕೊಡ್ಬೋದು. It is ಮೂರು ಎಮರ್ಜೆನ್ಸೀಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಬಂದು ಟ್ರಾಮಾ. ಟ್ರಾಮಾ ಅಂದರೆ ಆಕ್ಸಿಡೆಂಟ್ ಆಗಿ ಒಂದು ವ್ಯಕ್ತಿ ರೋಡಲ್ಲಿ ಬಿದ್ದಿರ್ತಾರೆ. ನಮ್ಮ ಇಂಡಿಯಾದಲ್ಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ತುಂಬ common and eighty percent of the patients oxygen ಅದು ಹಾಸ್ಪಿಟಲ್ ರೀಚ್ ಆಗಲ್ಲ, ಯಾಕಂದರೆ ಬ್ಲೀಡಿಂಗಿಂದ ಸಾಯೋದು ಅಂತ ತುಂಬ ಡೇಟಾಸ್ ಇದೆ. ಸೊ ಈಗ ಏನು ಮಾಡ್ತೀವಿ ಅಂದರೆ, ಈ ಪೇಷಂಟ್ಸ್ ಬೈ ಚಾನ್ಸ್ ಈ ಆ್ಯಂಬುಲೆನ್ಸಲ್ಲಿ ಪಿಕಪ್ ಮಾಡಿದ್ರೆ ನಾವು ಬ್ಲೀಡಿಂಗ್ ಕಂಟ್ರೋಲ್ ಮಾಡೋಕ್ಕಾಗಿರೋದು ಮೆಡಿಕೇಷನ್ಸ್ ಅದೆಲ್ಲ ಆ್ಯಂಬುಲೆನ್ಸಲ್ಲೇ ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು, ಒಂದು ವ್ಯಕ್ತಿ ಸ್ಟ್ರೋಕ್, ಸಸ್ಪೆಕ್ಟೆಡ್ ಸ್ಟ್ರೋಕ್ ಎಕ್ಸಾಂಪಲ್ ಏನಂದರೆ, ಒಂದು ಕೈ ಕಾಲು ಬಂದಿಲ್ಲ, ಒಂದು ಎರಡು ಅವರ್ ಮೂರು ಅವರಿಂದ ಬಾಯಿ ಮಾತಾಡೋಕ್ಕಾಗಲ್ಲ ಅಂದರೆ, ಆ ಪೇಷಂಟು ಪಿಕಪ್ ಮಾಡುವಾಗೇ ಆ ಇನ್ಫಾರ್ಮೇಷನ್ ನಮಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಸೊ ಅವಾಗಿಂದ ನಾವು ಇಲ್ಲಿ ಪ್ರಿಪೇರ್ ಆಗಿರ್ತೀವಿ. ಎಮ್ ಆರ್ I arrange ಮಾಡೋದು, ಪೇಷಂಟ್ ಬಂದು ಕೂಡಲೇ ಎಮ್ ಆರ್ I shift ಮಾಡೋದು. ಆ್ಯಕ್ಚುಲಿ ಒಂದು ಕಾನ್ಸೆಪ್ಟ್ ಇದೆ, golden hour and platinum minutes ಅಂತ. ಗೋಲ್ಡನ್ ಅವರ್ ಅಂದರೆ ಒಂದು ಆಕ್ಸಿಡೆಂಟ್ ಆಗಿ ಫಸ್ಟ್ ಒನ್ ಅವರ್ ಎಷ್ಟು ಇಂಪಾರ್ಟೆಂಟ್. ಅದು ಆಕ್ಸಿಡೆಂಟ್ ಆಗಿರಲಿ, ಒಂದು ಹಾರ್ಟ್ ಅಟ್ಯಾಕ್ ಆಗಿರಲಿ, ಒಂದು ಸ್ಟ್ರೋಕ್ ಆಗಿರಲಿ, ಆ ಫಸ್ಟ್ ಒನ್ ಅವರಲ್ಲಿ ನಾವು ಎಷ್ಟು ದೂರ ಪ್ರತ್ ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡ್ತೀವೋ ಅಷ್ಟು ದೂರ ಔಟ್ಕಮ್ ಚೆನ್ನಾಗಿರುತ್ತೆ. ಅದೇ ಪ್ಲಾಟಿನಮ್ ಮಿನಿಟ್ಸ್ ಅಂದರೆ ಫಸ್ಟ್ ಇನ್ಸಿಡೆಂಟ್ ಆಗಿ ನಾವು ತೊಗೊಂಡು, ಪೇಷಂಟ್ ತೊಗೊಂಡು ಹತ್ತು ನಿಮಿಷದೊಳಗಡೆ ಮಾಡಬೇಕಾಗಿರೋದು ವೈಟಲ್ಸ್ ಚೆಕ್ ಮಾಡೋದು, ಹಾರ್ಟ್ ರೇಟ್ ಚೆಕ್ ಇದು ಇ ಸಿ ಜಿ ಮಾಡೋದು, ಇದೆಲ್ಲನೂ ಆ್ಯಂಬುಲೆನ್ಸಲ್ಲೇ ಆಗೋದ್ರಿಂದ ನಮಗೂ ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡೋದು ಬೇಗ ಆಗುತ್ತೆ.
Okay, thank you.